ಹಾಯ್ ಗೌಡ್ರೆ, ಫ್ರೆಂಡ್ಸು ಫ್ರೆಂಡ್ಸು ಗೌಡ್ರೆ, ನಿಮ್ಮ ಫ್ರೆಂಡ್ಸು ಸ್ನೇಹಿತರು ರೋಡ್ ಸೈಡಲ್ಲಿ ಹಿಂಗೆ ಕುಂಡ್ಸಿದ್ದೀರಾ? ಎಲ್ಲ ನಿಮ್ಮರೇ? ಎಲ್ಲ ನಿಮ್ಮರೇ?
ಹಿಂದಿನಿಂದಲೂ ಈಗಲೂ ಘಾಟ್ ಘಾಟಿಯಲ್ಲಿ ಪ್ರಯಾಣ ಸುಖಕರವಾಗಿರಲೆಂದು ಕ್ಷೇತ್ರಪಾಲಕ ಅಣ್ಣಪ್ಪ ಸ್ವಾಮಿ ಪ್ರಾರ್ಥಿಸಿ ಮುಂದೆ ಸಾಗುತ್ತಾರೆ.
ಶೂ ಹೊಡಿತಾಯ್ತು ನೋಡು.
ಅಣ್ಣ, ನೀವು ಬೈಕ್ ಸ್ವಲ್ಪ ಆ ಕಡೆ ಹೋಗೋಣ, ಗಾಡಿ ಬರ್ಲಿ ಈ ಕಡೆ.
ಘಾಟ್ ಸೆಕ್ಷನ್ಗಳಲ್ಲಿ ಎಷ್ಟು ಹುಷಾರಾಗಿದ್ರು ಸಾಲದು, ಪ್ರಯಾಣಗಳು ಸುಂದರವಾಗಿದ್ರೆ ಚಂದ.
ಬಾರ ಒಳಗೆ ಬಾರ ನೀನ್ ಗೌಡ, ಒಳಗೆ ಬಾರ
ಈ ಟೈಪ್ ಆದಾಗ ಕಹಿ ನೆನಪು ನಾವು ಹೋಗಿರೋ ಸ್ಥಳ ಹೇಳ್ದಾಗೆಲ್ಲ ನಮ್ಮ ಕಣ್ಮುಂದೆ ಬರುತ್ತೆ. ಓವರ್ ಕಾನ್ಫಿಡೆನ್ಸು, ಮೋಜು, ಇದರಿಂದ ಇಲ್ಲ ನಿದ್ದೆಗಣ್ಣಲ್ಲಿ ಈ ಥರ ಅನಾಹುತಗಳು ಸಂಭವಿಸ್ತವೆ.
ಗೌಡ್ರೆ. ಅದು ಫೋಕ್ಸಿಗೆ ಹೊಡಿತೈತೆ. ಆ ಮುಂದ್ಗಡಿಕೆ ಇದೈತಲ್ಲ, ಕಮ್ಮಿ ಕುಡೀರಿ ಅಂತೀವಿ, ರಾತ್ರಿ ಎಲ್ಲ ಕೇಳಲ್ಲ ನಮ್ಮ. ಶೂ ಎಲ್ಲ ಹಾಕೊಂಬೇಕು ಅಂತ ಗೊತ್ತಿಲ್ಲ, ಕಾಲ್ಗೆ ಹಾಕೊಳ್ಳೋದು ಬಿಟ್ಟು ಗಾಡಿಗೆ ಹಾಕವೆ.
ಶಿಶಿಲ ನಾಲ್ಕು ಕಿಲೋಮೀಟ್ರ್, ಫೋರ್ಟೀನ್ ಕಿಲೋಮೀಟರ್ಸ್.
ಧರ್ಮಸ್ಥಳದಿಂದ ಶಿಶಿಲ ನಲವತ್ತಾರು ಕಿಲೋಮೀಟ್ರು, ಸೌತಡ್ಕದಿಂದ ಶಿಶಿಲ ಹತ್ತೊಂಬತ್ತು ಕಿಲೋಮೀಟ್ರು. ಸೌತಡ್ಕ ಹೆಬ್ಬಾಗ್ಲಿಂದ ಈ ಕಾರ ಕ್ರಾಸ್ಗೆ ಒಂದು ಎಂಟುನೂರು ಮೀಟ್ರ್ ಏನೋ ಆಗುತ್ತೆ.
ಎಂಟುನೂರು ವರ್ಷಗಳ ದೇವಸ್ಥಾನ. ಇಲ್ಲಿ ಶಿಶಿಲೇಶ್ವರ ಅಂತ ಈಶ್ವರನ ಟೆಂಪಲ್ ಇದೆ. ಇಲ್ಲಿ ಮುಖ್ಯ ಆಕರ್ಷಣೆ ಮೀನುಗಳು, ದೇವರ ಮೀನು ಅಂತ ಕರೀತಾರೆ. ಆ ಮೀನುಗಳನ್ನ ಹರಕೆ ಕಟ್ಕೊತಾರೆ ಮೀನುಗಳಿಗೆ. ಚರ್ಮ ಕಾಯಿಲೆ ಅಂತ ಈ ಕಡೆ ದಡದಿಂದ ಆ ಕಡೆ ದಡಕ್ಕೆ ದಾಟಬೇಕಾಗುತ್ತೆ. ಅದಕ್ಕೆ ತೂಗು ಸೇತುವೆ ಇದೆ.
ಆಟೋ, ಬೈಕು, ಸಣ್ಣ ಪುಟ್ಟ ಕಾರುಗಳು ಮಾತ್ರ ಈ ಕಡೆ ದಡದಿಂದ ಆ ಕಡೆ ದಡಕ್ಕೆ ಹೋಗ್ಬೋದು. ದೊಡ್ಡ ಲಾರಿ ಕತ್ತಿರೋ ದೊಡ್ಡ ಗಾಡಿಗಳು ಹೋಗೋಕ್ಕಾಗಲ್ಲ, ವಿಡ್ತ್ ಕಮ್ಮಿ ಇದೆ. Xpulse two ten two ten ಗಾಡಿ ಇದು.
ಶಿಶಿಲೇಶ್ವರ ಅಂದರೆ ಪ್ರಕೃತಿಯ ಮಡಿಲಲ್ಲಿ ನೆಲೆಸಿರುವ ಅಂತನೂ ಅರ್ಥ ಬರುತ್ತೆ. ಇಲ್ಲಿ ಮೀನುಗಳಿಗೆ ಅಕ್ಕಿ ಪುರಿ ಮತ್ತೆ ಇದು ಹಾಕ್ ಹಾಕ್ತಾರೆ. ಸ್ವಾಮಿಯ ಪ್ರಸಾದವನ್ನು ನೈವೇದ್ಯವಾಗಿ ಮೀನುಗಳಿಗೆ ಕೊಡುತ್ತಾರೆ. ಧರ್ಮಸ್ಥಳ ಸುಬ್ರಹ್ಮಣ್ಯ ಈ ಸೈಡ್ ಬರೋರು ಇಲ್ಲಿ ಆರಾಮಾಗಿ ಒಂದು ವಿಸಿಟ್ ಕೊಟ್ಟು ಹೋಗ್ಬೋದು. ತುಂಬಾ ಪ್ರಶಾಂತವಾಗಿದೆ.